ನಂಜನಗೂಡು ತಾಲೂಕು ಕಚೇರಿ ಮುಂಭಾಗದಲ್ಲಿ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ನೇತೃತ್ವದಲ್ಲಿ ನಿವೃತ್ತ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಗ್ರಾಚ್ಯುಟಿ ಮೊತ್ತವನ್ನು ಶೀಘ್ರವಾಗಿ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಸುಪ್ರೀಂ ಕೋರ್ಟ್ ಆದೇಶದಂತೆ ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ವರೆಗೆ ನಿವೃತ್ತರಾದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರಿಗೆ ಗ್ರಾಚ್ಯುಟಿ ಮೊತ್ತವನ್ನು ನೀಡಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತ ಐದು ಅಕ್ಟೋಬರ್ ಎರಡರಂದು ಆರಂಭವಾದ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಯು ಇಂದು ಹೆಮ್ಮರವಾಗಿ ಬೆಳೆದಿದ್ದು, ರಾಜ್ಯದಲ್ಲಿ ಸುಮಾರು ಐವತ್ತು ಲಕ್ಷ ಫಲಾನುಭವಿಗಳಿದ್ದಾರೆ ಎಂದು ಪ್ರತಿಭಟನಾಕಾರರು ತಿಳಿಸಿದರು. ಈ ಯೋಜನೆಯು ಮಾನವ ಸಂಪನ್ಮೂಲ ಅಭಿವೃದ್ಧಿಗೆ ಬಹಳಷ್ಟು ಕೊಡುಗೆ ನೀಡಿದೆ ಮತ್ತು ಸಾವಿರಾರು ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ಕೇವಲ ಎಪ್ಪತ್ತೈದರಿಂದ ನೂರ ಐವತ್ತು ರೂಪಾಯಿಗಳವರೆಗೆ ದುಡಿದಿದ್ದಾರೆ ಎಂದು ಅವರು ಹೇಳಿದರು. ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನೀಡಿದ ತೀರ್ಪಿನಲ್ಲಿ ಅಂಗನವಾಡಿ ಕೇಂದ್ರಗಳಲ್ಲಿ ಕೆಲಸ ಮಾಡುವ ನೌಕರರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ನಿಬಂಧನೆಗಳು ಅನ್ವಯವಾಗುತ್ತವೆ ಎಂದು ಹೇಳಿದೆ. ಈ ತೀರ್ಪನ್ನು ಕರ್ನಾಟಕದಲ್ಲಿ ಜಾರಿಗೆಗೊಳಿಸುವಂತೆ ಚಳುವಳಿ ನಡೆಸಿದ ನಂತರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಗ್ರಾಚ್ಯುಟಿ ಯೋಜನೆಯನ್ನ ಜಾರಿಗೆ ತಂದಿದೆ. ಆದರೆ ಈ ಆದೇಶವನ್ನ ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ್ಮೂರರ ಮಾರ್ಚ್ವರೆಗೆ ನಿವೃತ್ತರಾದ ಹತ್ತು ಮುನ್ನೂರ ಹನ್ನೊಂದು ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತು ಅಂಗನವಾಡಿ ಸಹಾಯಕಿಯರಿಗೆ ವಿಸ್ತರಿಸಲಾಗಬೇ ವಿಸ್ತರಿಸಬೇಕು ಎಂದು ಪ್ರತಿಭಟನಾ ನಿರತರು ಒತ್ತಾಯಿಸಿದರು. ಸರ್ಕಾರ ಕೂಡಲೇ ಅನುದಾನ ಬಿಡುಗಡೆಗೊಳಿಸಿ ನೌಕರರಿಗೆ ಗ್ರಾಚ್ಯುಟಿ ಮೊತ್ತವನ್ನು ನೀಡಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಪ್ರತಿಭಟನೆಯ ನಂತರ ಸಿಡಿಪಿಒ ಕೆಎಂ ಭವ್ಯಶ್ರೀ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಲೀಲಾವತಿ, ಚಂದ್ರಿಕಾ, ಕಮಲಾಕ್ಷಿ, ಹೇಮಾವತಿ, ಶಶಿಕಲಾ, ರಾಜಮನೆ ಭಾಗ್ಯ, ಪುಷ್ಪಲತಾ ಸೇರಿದಂತೆ ಹಲವು ಅಂಗನವಾಡಿ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ನಿವೃತ್ತ ಸಹಾಯಕಿಯರು ಭಾಗವಹಿಸಿದರು.
ನಮಗೆ ಇವಾಗ ಇಪ್ಪತ್ತ್ ಮೂರಿಂದ ಗ್ರಾಚ್ಯುಟಿ ಹಣ ಮತ್ತೆ ರಿಟೈರ್ಡ್ ಆದವ್ರಿಗೆ ಹಣ ಮಾತ್ರ ಬರ್ತಾ ಇದೆ. ನಮಗೆ ನಮ್ಮ ಬೇಡಿಕೆ ಏನಂತಂದ್ರೆ ಎರಡ್ ಸಾವಿರದ ಹನ್ನೊಂದರಿಂದನೂ ಕೂಡ ಎಲ್ಲಾ ಕಾರ್ಯಕರ್ತೆ ಹಾಗೂ ಸಹಾಯಕಿಯರಿಗೆ ಸೌಲಭ್ಯ ಸಿಗ್ಬೇಕು ಅಂತ ನಾವು ಈ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ನಮ್ಗೆ ಈಗ ಸಾಕಷ್ಟು ಜನ ಬರ್ಬೇಕಿತ್ತು, ಬರಕ್ ಆಗಿಲ್ಲ. ನಮ್ಗೆ ಸಾಕಷ್ಟು ವಿಷಯ ತಿಳ್ಸಕ್ ಆಗ್ಲಿಲ್ಲ, ಅವ್ರಿಗೆ ಅದು ಬಂದಿಲ್ಲ. ಆದ್ರೂ ಕೂಡ ಮುಂದೆ ಮುಂದಿನ ದಿನ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ಅವರೆಲ್ಲರ ಪರವಾಗಿ. ನಾವು ಈಗ ಇದನ್ನ ಹನ್ನೊಂದನೇ ಇಸ್ವಿಯಿಂದ ಕೊಡ್ಲಿಲ್ಲ ಅಂತಂದ್ರೆ ರಾಜ್ಯ ಮಟ್ಟದಲ್ಲಿ ನಾವು ಈಗ ರಿಟೈರ್ಡ್ ಆಗಿರೋ ಅಂತ ಸಹಾಯಕಿ ಕಾರ್ಯಕರ್ತೆ ಎಲ್ಲಾರನ್ನೂ ಕರ್ಕೊಂಡೋಗಿ ದೊಡ್ಡ ಮಟ್ಟದಲ್ಲಿ ನಾವು ಬೆಂಗಳೂರಲ್ಲಿ ಹೋರಾಟ ಮಾಡ್ಬೇಕು ಅಂತ ತೀರ್ಮಾನ ಆಗಿದೆ. ಡಿಸೆಂಬರ್ ತಿಂಗಳಲ್ಲಿ ಅಲ್ಲಿ ದೊಡ್ಡದಾಗಿ ಹೋರಾಟ ಮಾಡ್ತೀವಿ ಅಂತ ನಾನು ನಿಮ್ ಮುಖಾಂತರ ಹೇಳ್ತಾ ಇದ್ದೀನಿ. ಈಗ ನಮ್ಮ ಸಮಸ್ಯೆ ಏನಂತಂದ್ರೆ ಈಗ ಇಪ್ಪತ್ಮೂರು ಇಪ್ಪತ್ನಾಲ್ಕರಿಂದ ಮಾತ್ರ ನಮ್ಗೆ ಗ್ರಾಚ್ಯುಟಿ ಹಣ ಬರ್ತಾ ಇದೆ. ನಾವು ಕೇಳ್ತಾ ಇರೋ ಬೇಡಿಕೆ ಏನಂತಂದ್ರೆ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಿಂದನೂ ಕಾರ್ಯಕರ್ತೆ ಸಹಾಯಕಿಯವರಿಗೆ ಗ್ರಾಚ್ಯುಟಿ ಸಿಗಬೇಕು ಅನ್ನೋದೇ ನಮ್ದು ಎಲ್ಲರದು ಮನವಿ ಆಗಿದೆ.
ನಮಗೆ ರಿಟೈರ್ಡ್ ಆಗಿ ಆರು ಏಳು ವರ್ಷ ಆಯ್ತು.
ಹಾ.
ಇದುವರೆಗೂ ನಮ್ಗೆ ಮನೇಲಿ ತೊಂದರೆ ಇದೆ, ಎಲ್ಲಾ ತರ ತೊಂದ್ರೆನೂ ಇದೆ.
ಹ್ಮ್
ನಮಗೂ ನೋಡ್ಕೊಳ್ಳೋರು ಇಲ್ಲ, ಮನೇಲಿ ಯಾರೂ ಇಲ್ಲ.
ಹ್ಮ್
ನಾವು ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಿದ್ವು.
ಹ್ಮ್
ಅಂಗನವಾಡಿ ರಿಟೈರ್ಡ್ ಆದ್ಮೇಲೆ ನಮ್ಗೂ ಪೆನ್ಷನ್ ಬರುತ್ತೆ ಅಂತ ನಂಬ್ಕೊಂಡಿದ್ವು, ಅದು ಇಲ್ಲ.
ಹ್ಮ್ ಹ್ಮ್
ಮತ್ತೆ ಗ್ರಾಚ್ಯುಟಿ ಬರುತ್ತೆ ಅಂದ್ರು ಅದು ಬಂದಿಲ್ಲ ಇದುವರೆಗೂ. ಇನ್ ಮುಂದಾರು ಬರುತ್ತೆ ಅನ್ನೋ ಒಂದ್ ಕನ್ಸ್ ಕಾಣ್ಕೊಂಡು ನಾವು ಇರೋದ್ರಲ್ಲೇ ಮೇಂಟೈನ್ ಮಾಡ್ಕೊಂಡು ಹೆಂಗೋ ಅಲ್ಲಿ ಇಲ್ಲಿ ಜೀವನ ಮಾಡ್ಕೊಂಡು ಕಾಲ ಕಳೀತಾ ಇದೀವಿ.
ಹ್ಮ್
ದಯವಿಟ್ಟು ನಮ್ಗೆ ಇದು ಬಂದ್ರೆ ಎಷ್ಟೋ ನಮ್ಗೆ ಅನುಕೂಲ ಆಗುತ್ತೆ. ದಯವಿಟ್ಟು ಎಲ್ಲಾರು ನಿಂತ್ಕೊಂಡು ನಮ್ಗೆ ಇದನ್ನ ಮಾಡಿಸ್ಕೊಳ್ಳೋ ವ್ಯವಸ್ಥೆ ಮಾಡಿ. ನಾವು ತುಂಬಾ ತೊಂದ್ರೆಲಿ ಇದೀವಿ, ನಮ್ಗೂ ನೋಡ್ಕೊಳ್ಳೋರು ಯಾರು ಇಲ್ಲ ಇಲ್ಲಿ ಇದೆ. ಆದ್ರಿಂದ ನಾವು ಕಷ್ಟಪಡೋದಾದ್ರು ಒಂಚೂರು ಕಡಿಮೆ ಆಗ್ಲಿ ಅಂದ್ರೆ, ರಿಟೈರ್ಡ್ ಆಗಿ ಇಷ್ಟು ವರ್ಷ ಆದ್ರೂ ನಮ್ಗೆ ಹಣ ವಾಪಸ್ ಬಂದಿಲ್ಲ. ಸರ್ಕಾರ ಯಾಕೆ ಕೊಡಕ್ಕೆ ನಮ್ಗೆ ನಿರ್ಲಕ್ಷ್ಯ ಮಾಡ್ತಾ ಇದೆಯೋ ಗೊತ್ತಿಲ್ಲ. ನಾವೇನ್ ಅವ್ರ ಮನೆ ದುಡ್ಡು ಕೇಳ್ತಾ ಇಲ್ಲ, ನಮ್ಗೆ ಏನ್ ಸರ್ಕಾರ ಕೊಡುತ್ತೋ ಅದನ್ನ ನಮ್ಗೆ ಇರೋಷ್ಟನ್ನೇ ಕೊಡ್ಲಿ, ನಾವು ಹೆಂಗೋ ಅದ್ರ ಜೀವನ ಮಾಡ್ಕೊಂಡು ಹೋಗ್ತೀವಿ.
ಈಗ ಮೇಡಮ್ ಏನಂದ್ರು? ಮೇಡಮ್ ಬಂದಿರಾ?
ಬಂದಿದ್ರು.
ಮೇಡಮ್ ಏನಂದ್ರು?
ಅವರು ಮನವಿ ಕೊಡ್ತೀವಿ ಸರ್ಕಾರಕ್ಕೆ ಅಂತ ಹೇಳಿ ನಾವು ಅವ್ರಿಗೆ ಮನವಿ ಲೆಟರ್ ಕೊಟ್ಟಿದೀವಿ.
ಹ್ಮ್
ಅವ್ರು ಕೊಡ್ತೀವಿ ಅಂತ ಒಪ್ಕೊಂಡು ನಾವು ಅವ್ರಿಗೆ ತಲುಪಿಸಿದ್ವಿ.
ತಳಮಾಡಿಗೆ
ಪ್ರತಿಯೊಂದು ಸರ್ವೆ ಮಾಡಿದೀವಿ ನಾವು ಇದುವರೆಗೂ.
ಹ್ಮ್.
ಎಲ್ಲಾ ಸರ್ವೆಗಳನ್ನು ಅಂಗನವಾಡಿ ವರ್ಕರ್ಸ್ಗೆ ಹಾಕ್ತಿದ್ರು, ಈಗ್ಲೂ ಹಾಕ್ತಿದಾರೆ, ಮೊದ್ಲಿಂದನೂ ಹಾಕ್ತಾ ಇದ್ರು. ಪ್ರತಿಯೊಂದು ಸರ್ವೆ ಮಾಡಿದೀವಿ. ಯಾವ್ದೇ ರೀತಿಲಿ ನಾವು ಕಳಂಕಗಳು ತಗೊಂಡಿಲ್ಲ.
ಯಾವ ಮಾಹಿತಿ ಕೇಳಿದ್ರು ಕೊಟ್ಟಿದೀವಿ ನಾವು.
ಯಾವ ಮಾಹಿತಿ ತಕ್ಷಣ ಕೇಳಿದ್ರು ಭಾನುವಾರ ಆಗ್ಲಿ, ರಜಾ ದಿನ ಆಗ್ಲಿ, ಹಬ್ಬ ಇರ್ಲಿ, ಹರಿದಿನ ಇರ್ಲಿ, ನಾವ್ ಯಾವ್ದನ್ನು ಕರೆಕ್ಟ್ ಆಗಿ ಮಾಡ್ಕೊಂಡಿಲ್ಲ.
ಇಡೀ ಊರ್ ಮಾಹಿತಿ ನಮ್
ದಯವಿಟ್ಟು ನಮ್ಗೆ ಅದನ್ನಾರು ನೆನ್ಸ್ಕೊಂಡು ನಮ್ಗೆ ಗ್ರಾಚ್ಯುಟಿ ಹಣನ ಮಾಡ್ಕೊಡ್ಲಿ ದಯವಿಟ್ಟು ಅಂತ ಕೇಳ್ಕೊತಾ ಇದ್ದೀವಿ.